ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ನಟ ದರ್ಶನ್ ಅವರ ಒಂದು ಕುಂಡಲಿಯನ್ನ ನಾವು ವಿಮರ್ಶೆ ಮಾಡೋಣ. ನಟ ದರ್ಶನ್ ಅವರಿಗೆ ಯಾಕೆ ಈ ರೀತಿಯಾಗಿ ಸಡನ್ಲಿ ಒಂದು ದೃಷ್ಟಿ ಬಿತ್ತೋ ಅಥವಾ ಅವರ ಜನ್ಮ ಜಾತಕದಲ್ಲಿ ಏನಾದರೂ ತೊಂದರೆ ಇದೆಯೋ ಅಥವಾ ಅವರ ಕೋಪದಿಂದ ಈ ರೀತಿಯಾಗಿ ಆಯಿತೋ ಅನ್ನುವಂಥದ್ದು. ಚಿತ್ರನಟ ಅನೇಕ ಜನರ ಅಭಿಮಾನವನ್ನ ಗೆದ್ದಂತಹ ಶ್ರೀಯುತ ನಟ ದರ್ಶನ್ ಅವರು ಜೈಲು ಪಾಲಾಗಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳು ಚಿಂತಾಕ್ರಾಂತರಾಗಿ ಕುಳಿತಿದ್ದಾರೆ. ಹಾಗಿರುವಾಗ ನಟ ದರ್ಶನ್ ಅವರು ಯಾವಾಗ ಬಿಡುಗಡೆ ಆಗ್ತಾರೆ, ಅವರ ಚಲನಚಿತ್ರವನ್ನ ಮತ್ತೆ ನೋಡುವಂತ ಅವಕಾಶ ಭಗವಂತ ನಮಗೆ ಯಾವಾಗ ಕಲ್ಪಿಸ್ತಾನೆ ಅನ್ನುವಂಥದ್ದು ಅವರ ಅಭಿಮಾನಿಗಳ, ರಾಜ್ಯದ ದೇಶದ ಮೂಲೆ ಮೂಲೆಗೂ ನಟ ದರ್ಶನ್ ಅವರ ಅಭಿಮಾನಿಗಳು ಕಾತುರದಿಂದ ಯಾವಾಗ ಅವರು ಬಿಡುಗಡೆ ಆಗ್ತಾರೆ ಅನ್ನುವಂಥದ್ದು ಅವರ ಕುತೂಹಲ ಮತ್ತು ಕಾತುರನೂ ಕೂಡ ಹೌದು. ನಟ ದರ್ಶನ್ ಅವರಿಗೆ ಯಾವ ಗ್ರಹದಿಂದ ತೊಂದರೆ ಆಗಿರಬಹುದು ಅಥವಾ ಯಾವ ಗ್ರಹದಿಂದ ಅವರು ಎಚ್ಚರಿಕೆಯಿಂದ ಇರಬಹುದಾಗಿತ್ತು, ಅವರಿಗೆ ಏನು ದಶಾಭುಕ್ತಿ ನಡೀತಾ ಇದೆ ಅಥವಾ ಅವರಿಗೆ ಅಂತರ್ಭುಕ್ತಿಯಿಂದ ಏನೇನು ತೊಂದರೆಗಳು ಆಯಿತು ಅನ್ನುವಂಥದ್ದು ನಾವಿಲ್ಲಿ ತಿಳಿದುಕೊಂಡು ಬರೋಣ. ಮೊದಲನೇದಾಗಿ ಅವರ ಜನ್ಮ ದಿನಾಂಕ ಬಂದು 16 ಫೆಬ್ರವರಿ 1977ನೇ ಇಸ್ವಿಯಲ್ಲಿ ಮಧ್ಯಾಹ್ನ 1:30ಕ್ಕೆ ಜನನವಾಗ್ತಾರೆ. ಶ್ರವಣ ನಕ್ಷತ್ರ, ಮಕರ ರಾಶಿ, ವೃಷಭ ಲಗ್ನದಲ್ಲಿ ಅವರು ಜನನವಾಗಿರ್ತಾರೆ. ನಟ ದರ್ಶನ್ ಅವರು ಮಾಡಿರುವಂತಹ ಅನೇಕ ರೀತಿಯಾಗಿ ಸಾಮಾಜಿಕವಾಗಿರ್ಬೋದು ಅಥವಾ ಆರ್ಥಿಕವಾಗಿರ್ಬೋದು, ಅಥವಾ ಚಿತ್ರದ ಉದ್ಯಮದಲ್ಲಾಗಿರ್ಬೋದು, ಅನೇಕ ರೀತಿಯ ಜನಗಳಿಗೆ ಒಂದು ಸಹಾಯವನ್ನು ಮಾಡತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ಹಲವಾರು ಜನರು ಅವರ ಒಂದು ಸಹಾಯವನ್ನು ಪಡೆದಿರ್ತಕ್ಕಂಥವ್ರು, ನಾನು ಏನು ಸಹಾಯವನ್ನು ಮಾಡಿದ್ದೇನೆ ಅದನ್ನ ನೀನು ಯಾರ ಬಳಿಯೂ ಕೂಡ ಹೇಳಬೇಡ ಅನ್ನುವಂಥ ವಿಶಾಲವಾಗಿರ್ತಕ್ಕಂಥ ಮನುಷ್ಯನ ಮನಸ್ಸನ್ನು ಉಳ್ಳುವಂತಹ ನಟ ದರ್ಶನ್ ಅವರಿಗೆ ಹೀಗ್ಯಾಕಾಯಿತು ಅನ್ನುವಂಥದ್ದು ಅವರ ಅಭಿಮಾನಿಗಳ ಒಂದು ಕಾತುರ. ನೋಡಿ, ಅವರಿಗೆ ಜನ್ಮ ಜಾತಕ ಬಂದು ಜನ್ಮದಲ್ಲಿ ಮಾಂದಿ ಇದ್ದಾನೆ. ಮಾಂದಿ ಅಂತಂದ್ರೆ ಶನಿಯ ಮಗ. ಶನಿಯ ಮಗ ಮಾಂದಿ ಯಾವಾಗ ಇರ್ತಾನೋ ಲಗ್ನದಲ್ಲಿ, ಅವಾಗ ವೃಥ ಅಪವಾದಗಳು ಅಪಕೀರ್ತಿಗಳು ತಂದುಕೊಡುವಂತಹ ಕೆಲಸವನ್ನ ಈ ಮಾಂದಿ ಮಾಡ್ತಾನೆ ಅನ್ನುವಂಥದ್ದು. ಇನ್ನ ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಇಲ್ಲಿ ಉಚ್ಚ ಸ್ಥಾನನಾಗಿ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಐಶ್ವರ್ಯ ಮತ್ತು ಯಶಸ್ಸು ಅದಕ್ಕೇನು ಕೊರತೆ ಇಲ್ಲ. ಆದರೆ ಇಲ್ಲಿ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಗುರು ಮತ್ತು ಲಾಭಾಧಿಪತಿಯಾಗಿರ್ತಕ್ಕಂಥ ಗುರು ನಷ್ಟಭಾವದಲ್ಲಿ ಕೇತುವಿನ ಜೊತೆಗೆ ಯುಕ್ತನಾಗಿ ರಾಹುವಿನ ದೃಷ್ಟಿಗೆ ಒಳಪಟ್ಟಿದ್ದಾನೆ ಅಂತ. ಯಾವಾಗ ಇವರಿಗೆ ಗುರುದಶೆ ಪ್ರಾರಂಭ ಆಯಿತು, ಗುರುದಶೆ ಪ್ರಾರಂಭ ಆಗಿದ್ದು ಇವರಿಗೆ 2011ರಲ್ಲಿ ಪ್ರಾರಂಭ ಆಯಿತು. ಇವಾಗ ಗುರುದಶೆ ಕುಜಭುಕ್ತಿ ನಡೀತಾ ಇದೆ. ಕುಜಭುಕ್ತಿ ಇದೇ ತಿಂಗಳು ಅಕ್ಟೋಬರ್ ತಿಂಗಳು 28ನೇ ತಾರೀಕುವರೆಗೂ ಕೂಡ ಈ ಕುಜಭುಕ್ತಿ ಇರುತ್ತೆ ಅನ್ನುವಂಥದ್ದು. ಇಲ್ಲಿವರೆಗೂ ಕೂಡ ಇವರಿಗೆ ಬಹಳ ಸಂಕಷ್ಟ. ಅಕ್ಟೋಬರ್ 28ರ ನಂತರ ಇವರಿಗೆ ಸ್ವಲ್ಪ ನಿರಾಳವಾಗಿರ್ತಕ್ಕಂಥ ದಿನಗಳು ಬರ್ತಾ ಇದ್ದಾವೆ. ರಾಹು ಭುಕ್ತಿ ಬರುತ್ತೆ ನಂತರ. ಆ ರಾಹು ಭುಕ್ತಿ ಪರವಾಗಿಲ್ಲ, ಮಧ್ಯಮ ಫಲವನ್ನು ಕೊಡುತ್ತೆ ಅನ್ನುವಂಥದ್ದು. ಇಲ್ಲಿ ರಾಹುವಿನ ದೃಷ್ಟಿಗೆ ಒಳಪಟ್ಟಿರ್ತಕ್ಕಂಥ ಗುರು, ರಾಹು ಅಂತಂದ್ರೆ ಮೋಸಕಾರಕನಾಗಿರ್ತಾನೆ.
ಅಪವಾದಗಳು, ಅಪಕೀರ್ತಿಗಳು, ಅಪನಿಂದನೆಗಳಿಗೆ ಒಳಗಾಗುವಂತೆ ಮಾಡುವಂತಹ ಗ್ರಹ ರಾಹು ಗ್ರಹ ಆಗಿರುತ್ತೆ ಅನ್ನುವಂಥದ್ದು. ನಾವು ಒಟ್ಟಾರೆಯಾಗಿ ನಟ ದರ್ಶನ್ ಅವರಿಗೆ ಬಿಡುಗಡೆ ಭಾಗ್ಯ ಯಾವಾಗ ಸಿಗುತ್ತೆ ಅನ್ನುವಂಥದ್ದಾದ್ರೆ ನೋಡಿ, ನಾವು ಶನಿ ಪ್ರಾಕ್ಟಿಕಲ್ ಆಗಿ ಶನಿ ಪರಮಾತ್ಮನೇ ಅವರ ರಾಶಿಯ ಅಧಿಪತಿಯಾಗಿರ್ತಾನೆ. ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಅವರ ಜನನ ಆಗಿದ್ದಾರೆ. ಮಕರ ರಾಶಿಯಾಧಿಪತಿಯಾಗಿರ್ತಕ್ಕಂಥವನು ಕೂಡ ಶನಿಯಾಗಿದ್ದಾನೆ. ಶನಿ ಪರಮಾತ್ಮ ಈಗ ಹಿಮ್ಮುಖವಾಗಿ ಸಂಚಲನವನ್ನು ಮಾಡ್ತಾ ಇದ್ದಾನೆ. ಶನಿ ಯಾವಾಗ ಅವರ ಮನೆಗೆ ಬಂದಾಗ ಮತ್ತೆ ಬಿಡುಗಡೆ ಯಾವಾಗ ಆಗ್ತಾನೆ ಅಂತಂದ್ರೆ ನವೆಂಬರ್ 18ನೇ ತಾರೀಕು ಶನಿ ಪರಮಾತ್ಮ ಬಿಡುಗಡೆ ಆದ ನಂತರ ಅವರು ಬಿಡುಗಡೆ ಆಗ್ತಾರೆ ಅನ್ನುವಂಥದ್ದು ಇಲ್ಲಿ ಸೂಚಿಸ್ತಾ ಇದೆ. ನವೆಂಬರ್ 18ರಿಂದ ಡಿಸೆಂಬರ್ 10ರ ಒಳಗಡೆ ಇವರು ಬಿಡುಗಡೆ ಆಗುವಂಥದ್ದು ಸೂಕ್ತವಾಗಿರ್ತಕ್ಕಂಥ ಸಮಯ ಅಂತ. ಆದ್ರಿಂದ ಈ ಸಮಯದಲ್ಲಿ ಯಾರೂ ಕೂಡ ಅದೇ ಸಮಯ, ಆ ಸಮಯದಲ್ಲಿ ಬಿಡುಗಡೆ ಆಗಲೇಬೇಕು, ಅದಕ್ಕಿಂತ ಮೊದಲು ಕೂಡ ಆಗಬಹುದು. ಏಕೆಂತಂದ್ರೆ ಇಲ್ಲಿ ಪ್ರಬಲವಾಗಿರ್ತಕ್ಕಂಥ ದೇವಾನು ದೇವರ ಅನುಗ್ರಹವೂ ಕೂಡ ಅವರಿಗಿದೆ. ಶುಕ್ರ ಉಚ್ಚನಾಗಿರುವುದ್ರು ಕೂಡ ಅದನ್ನು ಒಂದು ಪ್ಲಸ್ ಪಾಯಿಂಟು. ತಾಯಿ ಚಾಮುಂಡೇಶ್ವರಿಯ ಅನುಗ್ರಹವು ಕೂಡ ಸಂಪೂರ್ಣವಾಗಿ ನಟ ದರ್ಶನ್ ಅವರಿಗೆ ಇದೆ. ಏಕೆಂತಂದ್ರೆ ಶುಕ್ರ ಹೆಣ್ಣು ದೇವರುಗಳಿಗೆ ಕಾರಕನಾಗಿರ್ತಾನೆ. ಆದ್ದರಿಂದ ಪ್ರಬಲವಾಗಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಬಿಡುಗಡೆ ಆಗುವಂಥದ್ದು ಬಹುತೇಕ ಖಚಿತ ಅಂತ ಇಲ್ಲಿ ಸೂಚಿಸ್ತಾ ಇದೆ. ಯಾರಿಗೆ ಕೆಟ್ಟ ಸಮಯ ಬರೋಲ್ಲ ರೀ? ಪ್ರತಿಯೊಬ್ಬರಿಗೂ ಕೂಡ ಕೆಟ್ಟ ಸಮಯ ಬಂದೇ ಬರುತ್ತೆ. ರಾಜಕಾರಣಿಗಳಾಗಿರ್ಬೋದು ಅಥವಾ ಸಾಮಾನ್ಯ ಜನರಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಎಲ್ಲರೂ ಕೂಡ ಕೆಟ್ಟ ಸಮಯವನ್ನ ದಾಟಿಕೊಂಡೇ ಮುಂದೆ ಬರುವಂಥದ್ದು.
ಇನ್ನ ಇವರು ಚಿತ್ರರಂಗದಲ್ಲಿ ಮುಂದುವರಿತಾರ ಅನ್ನುವಂಥದ್ದು ಕೆಲವರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಬಹುತೇಕವಾಗಿ ಇವರು ಚಿತ್ರರಂಗದಲ್ಲೇ ಮುಂದುವರಿಯುವಂಥದ್ದು ಇಲ್ಲಿ ಸೂಚಿಸ್ತಾ ಇದೆ. ಏಕೆಂತಂದ್ರೆ ಇಲ್ಲಿ ಪಂಚಮ ಭಾವವನ್ನ ನಾವು ಚಿತ್ರರಂಗ ಅಂತ ನಾವು ಕರ್ಕೊಳ್ತೀವಿ. ಚಿತ್ರರಂಗದಲ್ಲಿ ಫೇಮಸ್ ಆಗುವುದಕ್ಕೆ ಅಥವಾ ಉತ್ತಮವಾಗಿರ್ತಕ್ಕಂಥ ನಟನಾಗುವುದಕ್ಕೆ ಐದನೇ ಮನೆ ಅಂತ ಕರ್ಕೊಳ್ತೀವಿ. ಈ ಐದನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಬುಧ ಭಾಗ್ಯಸ್ಥಾನದಲ್ಲಿದ್ದಾನೆ. ಭಾಗ್ಯಸ್ಥಾನ ಅಂತಂದ್ರೆ ಸುಖ, ಶಾಂತಿ, ನೆಮ್ಮದಿ, ಭೋಗ ಭಾಗ್ಯಗಳನ್ನ ಕೊಡುವಂತವನು ಕೂಡ ಆಗಿರ್ತಾನೆ. ಇಲ್ಲಿ ಜೊತೆಗೆ ಕುಜನು ಬುಧನ ಇಬ್ಬರು ಕೂಡ, ಇಬ್ಬರು ಶತ್ರುಗ್ರಹಗಳು ಅಲ್ಲಿ ಇರುವುದರಿಂದ ಯಾವಾಗ ಕುಜಭುಕ್ತಿ ಬರುತ್ತೋ ಆವಾಗ ವೇರಿಯೇಷನ್ಗಳಾಗ್ತವೆ ಅನ್ನುವಂಥದ್ದು. ಅಥವಾ ಕುಜದಶೆ ಬುಧಭುಕ್ತಿ ಬಂದಾಗ, ಅಥವಾ ಬುಧದಶೆ ಕುಜಭುಕ್ತಿ ಬಂದಾಗ, ಗುರುದಶೆ ಕುಜಭುಕ್ತಿ ಬಂದಾಗ ಇವರಿಗೆ ವ್ಯತ್ಯಾಸಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದು. ಆದ್ರಿಂದ ಇವರು ಅತ್ಯಂತವಾಗಿ ಕುಜನ ಶಾಂತಿಯನ್ನ ಮಾಡಿಸ್ಕೊಳ್ಳೋದು ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಕುಜನ ಶಾಂತಿ ಏನಾದರೂ ಇವರಿಗೆ ಆಯಿತು ಅಂತಂದ್ರೆ ಇವರ ಒಂದು ಸಿಟ್ಟು, ಗಾಬರಿ, ಭ್ರಮೆ, ಉದ್ವೇಗ, ಆವೇಶಗಳಿಗೆ ಒಳಗಾಗ್ತಾರೆ ಕೆಲವೊಂದು ಸಮಯದಲ್ಲಿ. ಆದ್ದರಿಂದ ಆ ಸಿಟ್ಟನ್ನ ಕಡಿಮೆ ಮಾಡುವುದಕ್ಕೂ ಕೂಡ ಕುಜನ ಶಾಂತಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.